ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಳುಗಾಯಿಯಿಂದ ಹಸಿಮೆಣಸಿನಕಾಯಿಯನ್ನು ಬಳಸಿ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗುವಂತಹ ಒಂದು ಎಣ್ಣೆಗಾಯಿ ಮಾಡೋದ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಮುಳ್ಳಿರುವ ಮುಳುಗಾಯಿ ಸಿಗ್ತವೆ, ಅದಕ್ಕೆ ನಾವು ಮುಳ್ಳು ಮುಳುಗಾಯಿ ಅಂತ ಕರಿತೀವಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮುಳುಗಾಯಿ ತೊಗೊಂಡು ಈ ಮುಳುಗಾಯಿ ಒಳಗೆ ಒಮ್ಮೊಮ್ಮೆ ಹುಳ ಆಗಿರ್ತವೆ, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡ್ಕೊಂಡ್ರೆ ಹುಳ ಇಲ್ಲದೆ ಇರೋದನ್ನು ಕನ್ಫರ್ಮ್ ಮಾಡಿಕೊಂಡು ಅದರಲ್ಲಿ ಪಲ್ಯ ಮಾಡ್ಕೋಬೋದು. ಇನ್ನು ಮಸಾಲೆಗೆ ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದೂವರೆ ಟೀ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡು ಫ್ರೈ ಮಾಡ್ತಾ ಬನ್ನಿ. ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದೂವರೆ ಟೀ ಸ್ಪೂನಷ್ಟು ಹೆಸರುಬೇಳೆನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ಟವ್ ಸಿಮ್ಮಲ್ಲೇ ಇರಲಿ. ಇವು ಹೊಂಬಣ್ಣ ಬರುವವರೆಗೆ ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಟೀ ಸ್ಪೂನಷ್ಟು ಸಾಸಿವೆನೂ ಹಾಕ್ಕೊಂಡು ಪುನಃ ಫ್ರೈ ಮಾಡ್ಕೊಳ್ಳಿ. ನಂತರ ತಣ್ಣಗಾಗುವವರೆಗೆ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ನಂತರ ಒಂದು ಬಾಣಲೆಗೆ ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ನಾಲ್ಕರಿಂದ ಐದು ಪೀಸಷ್ಟು ಚಕ್ಕೆ, ಮೂರು ಲವಂಗನ ಸೇರಿಸಿ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಸಾಮಾನು ಫ್ರೈ ಮಾಡ್ಕೊಂಡಿದ್ದೆಲ್ಲ ಅದಕ್ಕೆ ಸೇರಿಸ್ಕೊಳ್ಳಿ. ನಂತರ ಅದೇ ಬಾಣಲಿಗೆ ಮೊಸರು ನೀಡೋ ಚಮಚದಲ್ಲಿ ಎರಡು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಸಿಡಿಸಿ, ಸಾಸಿವೆ ಚಟಪಟ ಸಿಡಿದ ನಂತರ ಒಂದು ಟೀ ಸ್ಪೂನಷ್ಟು ಕರಿ ಎಳ್ಳನ್ನು ಸೇರಿಸಿ, ಅದು ಕೂಡ ಚಟಪಟ ಸಿಡಿದ ನಂತರ ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ. ಮೀಡಿಯಮ್ ಸೈಜಿನ ನಾಲ್ಕು ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡಿ. ನೀರುಳ್ಳಿ ಪೀಸ್ಗಳು ಬಿಸಿಲಿ ಎಣ್ಣೆ ಜೊತೆ ಮಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಹುರಿದಂತಹ ಮಸಾಲೆನ ಮಿಕ್ಸರ್ ಜಾರಿಗೆ ಹಾಕಿ, ಜೊತೆಗೆ ನಮಗೆ ಖಾರಕ್ಕೆ ತಕ್ಕನಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಎರಡು ಟೀ ಸ್ಪೂನಷ್ಟು ಕಡಲೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡಿ. ನಂತರ ಒಗ್ಗರಣೆಯಲ್ಲಿ ನೀರುಳ್ಳಿ ಹದವಾಗಿ ಮಾಗಿದ ನಂತರ ಮುಕ್ಕಾಲು ಚಮಚ ಮನೆಯಲ್ಲೇ ರೆಡಿ ಮಾಡ್ಕೊಂಡಂತಹ ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಿಕ್ಸರ್ ಮಾಡ್ಕೊಂಡಂತಹ ಮಸಾಲೆಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಇನ್ನು ಅರ್ಧ ಲೋಟದಷ್ಟು ಮಿಕ್ಸರ್ಗೆ ನೀರು ಹಾಕಿ ಉಳಿದದನ್ನು ತೊಳೆದು ಈ ಪಲ್ಯಕ್ಕೆ ಸೇರಿಸ್ಕೊಳ್ಳಿ. ಹಾಗೆ ಮಿಕ್ಸ್ ಮಾಡಿ. ಈಗಲೂ ಕೂಡ ಸ್ಟವ್ ಸಿಮ್ಮಲ್ಲೇ ಇರಲಿ. ಇದು ಕುದಿಯಲು ಶುರುವಾದಾಗ ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿ ಪುನಃ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣಿನ ರಸ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ನಾನು ಈ ಎಣ್ಣೆಗಾಯಿ ಪಲ್ಯಕ್ಕೆ ಹಸಿ ಕೊಬ್ಬರಿಗಿಂತ ಒಣ ಕೊಬ್ಬರಿ ತುಂಬ ರುಚಿ ಅನಿಸುತ್ತೆ. ಹಾಗಾಗಿ ನಾನು ಒಣ ಕೊಬ್ಬರಿಯನ್ನೇ ತರಿ ತರಿಯಾಗಿ ಮಿಕ್ಸರ್ ಮಾಡಿಕೊಂಡು ಒಂದು ಜಾಮೂನ್ ಬಟ್ಲಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಅಡುಗೆ ಮಾಡಿದರೂ ಸ್ವಲ್ಪ ಬೆಲ್ಲ ಹಾಕ್ತಾ ಇರ್ತೀನಿ. ಹಾಗಾಗಿ ಅದನ್ನು ನಾನು ಒಂದು ಎರಡು ಕೆ ಜಿಯಷ್ಟು ಬೆಲ್ಲನ ಕರಗಿಸಿ ಸೋಸಿ ರೆಡಿ ಮಾಡಿಟ್ಕೊಂಡಿರ್ತೀನಿ. ಅದರಲ್ಲಿ ಒಂದು ಟೀ ಸ್ಪೂನಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ಟೀ ಸ್ಪೂನಷ್ಟು ಕುರಶನಿ ಪುಡಿ ಅಥವಾ ಗುರಳ್ ಪುಡಿ ಅಂತೀವಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ಇಲ್ಲಿ ನಾನು ಅರ್ಧ ಕೆ ಜಿ ಮುಳುಗಾಯಿನ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿರ್ತೀನಿ. ಯಾಕಂದರೆ ಹೊರಗಡೆ ಹಾಗೆ ಇಟ್ಟೆ ಅಂದರೆ ಅದು ಕಪ್ಪಾಗಿಬಿಡುತ್ತೆ. ನಾನು ಈ ರೀತಿ ಕಟ್ ಮಾಡಿ ಇಡೀ ಮುಳುಗಾಯಿಯ ಎಲ್ಲ ಭಾಗಕ್ಕೂ ಉಪ್ಪು, ಖಾರ, ಹುಳಿ, ಸಾಂಬಾರು ಪುಡಿ ಎಲ್ಲ ಹೀರ್ಕೊಂಡು ಬೇಯಬೇಕದು. ಇನ್ನೊಂದು ಮುಳುಗಾಯಿಗೂ ತೋರಿಸ್ತಾ ಇದೆ ನೋಡಿ. ಹಿಂಗೆ ಅಗಲ ಮಾಡಿ ಮಾಡಿ ಸ್ವಲ್ಪ ಸ್ವಲ್ಪನೇ ಒಳಗೆ ಸೇರಿಸ್ಕೊಳ್ತಾ ಬರಬೇಕು. ಈ ಪಲ್ಯ ಅಂತೂ ಎಷ್ಟು ರುಚಿಯಾಗಿರುತ್ತೆ ಅಂದರೆ ತಿಂದೋರಿಗೆ ಗೊತ್ತು, ಅಷ್ಟು ರುಚಿಯಾಗಿರುತ್ತೆ. ಈ ಎಣ್ಗಾಯಿ ಪಲ್ಯ ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಮ್ಮಲ್ಲಿ ಅಕ್ಕಿ ಪಾಯಸ ಅಂತ ಮಾಡ್ತಾರೆ, ಅಂದರೆ ಕುಸುಬೆ ಹಾಲಾಕಿ ಅಕ್ಕಿ ಪಾಯಸ ಮಾಡ್ತಾರೆ. ಅದಕ್ಕೆ ಈ ಪಲ್ಯ ಜೊತೆ ಕಲಸ್ಕೊಂಡು ಊಟ ಮಾಡೋಕ್ಕೂ ಈ ಥರ ಪಲ್ಯ ಮಾಡಿರ್ತಾರೆ. ಇದೇ ರೀತಿಯಲ್ಲಿ ಅರ್ಧ ಕೆ ಜಿ ಮುಳುಗಾಯಿಗೆ ಈ ರೀತಿ ಮಸಾಲೆನ ತುಂಬಿಕೊಂಡು ರೆಡಿ ಮಾಡ್ಕೋಬೇಕು. ಉಳಿದ ಮಸಾಲೆಯನ್ನು ಹಾಗೆ ರೆಡಿ ಮಾಡಿಟ್ಕೊಂಡಿರಿ. ನಾನಿಲ್ಲಿ ಒಂದು ಕುಕ್ಕರಿಗೆ ಮೊಸರು ನೀಡೋ ಚಮಚದಲ್ಲಿ ಎರಡು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹದವಾಗಿ ಕಾದ ನಂತರ ಎರಡು ಪಲಾವ್ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರೆಡಿ ಮಾಡಿಕೊಂಡಂತಹ ಮಸಾಲೆ ತುಂಬಿದ ಮುಳುಗಾಯಿಯನ್ನು ಒಂದೊಂದೇ ಒಂದೊಂದೇ ಕುಕ್ಕರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ನಂತರ ನಂತರ ಎಲ್ಲ ಮುಳುಗಾಯಿಗೂ ಎಣ್ಣೆ ಹತ್ಕೋಬೇಕು. ಆ ಥರ ನಿಧಾನಕ್ಕೆ ಮಿಕ್ಸ್ ಮಾಡಿ ಮೂರರಿಂದ ನಾಲ್ಕು ನಿಮಿಷದವರೆಗೆ ಹೀಗೆ ಮಿಕ್ಸ್ ಮಾಡಿ. ನಂತರ ಉಳಿದ ಮಸಾಲೆ ಇತ್ತಲ್ಲ, ಅದನ್ನು ಕೂಡ ಈ ಪಲ್ಯಕ್ಕೆ ಸೇರಿಸ್ಕೊಳ್ಳಿ.
ಹಾಗೆ ಇನ್ನು ಅರ್ಧ ಲೋಟದಷ್ಟು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಹತ್ಕೊಂಡಂಥ ಮಸಾಲೆನೂ ಕೂಡ ಈ ಪಲ್ಯಕ್ಕೆ ಸೇರಿಸ್ಕೊಳ್ಳಿ. ಹಾಗೆ ನಿಧಾನಕ್ಕೆ ಸೌಟಿನ ಸಹಾಯದಿಂದ ಮಿಕ್ಸ್ ಮಾಡಿ, ಅಂದರೆ ಕೆಳಭಾಗದಲ್ಲಿದ್ದಂತಹ ಮುಳುಗಾಯಿ ಮೇಲ್ಭಾಗಕ್ಕೆ ಬರೋಂಗೆ ಮಾಡ್ತಾ ನಿಧಾನಕ್ಕೆ ಮಿಕ್ಸ್ ಮಾಡಿ. ಈ ಪಲ್ಯ ರಸ ಗಟ್ಟಿಯಾಗಿಬಿಟ್ಟಿದೆ. ಇಷ್ಟು ಗಟ್ಟಿಯಾಗಿಬಿಟ್ರೆ ಮುಳುಗಾಯಿ ಬೇಯೋದಿಲ್ಲ. ನೀರಿನಂಶ ಇದ್ದರೆ ಮುಳುಗಾಯಿ ಚೆನ್ನಾಗಿ ಬೇಯ್ತವೆ. ಹಾಗಾಗಿ ಕುಡಿಯೋ ನೀರಿನ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳ ಬೇಕು ಅಂದರೆ ಇನ್ನೊಂದು ಅರ್ಧ ಲೋಟದಷ್ಟು ಮಾತ್ರ ನೀರು ಹಾಕ್ಕೋಬೋದು ಅಷ್ಟೇ. ಇದು ಕೂಡ ಆರಿದ ಮೇಲೆ, ಅಂದರೆ ಪಲ್ಯ ತಣ್ಣಗಾದ ಮೇಲೆ ಪಲ್ಯ ರಸ ಗಟ್ಟಿಯಾಗಿಬಿಡುತ್ತೆ. ಈಗ ಬಿಸಿ ಇದ್ದಾಗ ಸ್ವಲ್ಪ ತೆಳ್ಳ ಅನಿಸಿರುತ್ತೆ, ಆದರೆ ಮುಳುಗಾಯಿ ಚೆನ್ನಾಗಿ ಬೆಂದಿರ್ತವೆ, ಒಳ್ಳೆ ಟೇಸ್ಟ್ ಇರ್ತವೆ. ನೋಡಿ, ನಾನು ಕುಕ್ಕರ್ ಮುಚ್ಚಳಕ್ಕೆ ಗ್ಯಾಸ್ಕೆಟ್ ಹಾಕಿದ್ದೀನಿ, ಆದರೆ ಕುಕ್ಕರ್ ವೆಯ್ಟ್ ತೆಗಿತಾ ಇದ್ದೀನಿ. ಐದರಿಂದ ಆರು ನಿಮಿಷದ ನಂತರ ಹೀಗೆ ಸ್ಟೀಮ್ ಬರ್ತಾ ಇರುತ್ತೆ ನೋಡಿ, ಘಮ ಘಮ ಅಂತ ಇರುತ್ತೆ. ವೆಯ್ಟ್ ಬದಲಿ ಲೋಟ ಇಟ್ಟಿರ್ತೀವಲ್ಲ, ಅದನ್ನು ಓಪನ್ ಮಾಡಿ. ಆಹಾ, ಮುಳುಗಾಯಿ ಎಷ್ಟು ಹದವಾಗಿ ಬೆಂದಿದ್ದಾವೆ ಅಂದರೆ ಮೆತ್ತಗೆ ಬೆಂದ್ಬಿಟ್ರೆ ಪಲ್ಯ ರುಚಿ ಆಗೋದೇ ಇಲ್ಲ. ಒಳ್ಳೆ ಹದವಾಗಿ ಬೆಂದಿದ್ದಾವೆ ನೋಡ್ರಿ, ತುಂಬ ಚೆನ್ನಾಗಾಗಿದೆ ನೋಡ್ರಿ. ಪಲ್ಯ ರಸ ತೆಳ್ಳಗಿದೆ ಅನಿಸುತ್ತೆ, ಸ್ವಲ್ಪ ತಣ್ಣಗಾಯಿತು ಅಂದರೆ ಗಟ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿಯನ್ನು ತುಪ್ಪದ ಜೊತೆನೂ ಕಲಿಸ್ಕೊಂಡು ಊಟ ಮಾಡ್ಬೋದು, ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಖಂಡಿತವಾಗ್ಲೂ ನೀವೊಮ್ಮೆ ಇದನ್ನು ಟ್ರೈ ಮಾಡಿ. ಪ್ಲೀಸ್ ತಪ್ಪದೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.